ಬಾರ್ಲೆ ದೌಡ್ ದೌಡ, ಹಂಗ್ಯಾಕ್ ಮಾಡಕತ್ತಿ?
ಏರಿ ರನ್ನಿಂಗ್ ರೇಸ್ ಹಚ್ಚೇನೆ ನಾನು. ಕಾಲ್ ನೋವು ಆಗೇತಿ ನಂದು, ನಡ ನೋವು ಆಗೇತಿ, ನನ್ನ ನಿಗರ್ ಹಿಡ್ದಿರಿ ಮತ್ತೆ ದೌಡ್ ದೌಡ್ ಬಾ ಅಂತ ನಡಿಯಾಕ ಬರವಲ್ದು ನನಗ. ಯವ್ವ ನನ್ನ ಕಾಲ, ಯವ್ವ ನನ್ನ ನಡಾನ ಇಟ್ಟು ಬರಾಕತ್ತಿದ್ದ ಹೆಚ್ಚಿಂದ ನಾನು. ಯಾರನಾರ ಕರೆಸ್ರಿ ನನ್ನ ಕರ್ಕೊಂಡು ಬರಾಕಂದ್ರ ಗಾಡಿ ತಗೊಂಡು ಅಲ್ಲಿಂತ್ರ ನನ್ನ ನಡ್ಸ್ಕೊಂತ ಬಂದ್ರಿ. ಯವ್ವ ನನಗ ಆಗುದಿಲ್ಲ, ಯವ್ವ ನನ್ನ ಕಾಲ್ ನೋವು ಆಗ್ಯಾವು. ಅಯ್ಯ ಯವ್ವ ನನ್ನ ಕುಂದ್ರಾಕ್ ಬರವಲ್ದ, ಯವ್ವ ನನಗ ಮಲ್ಕೊಳಾಕ್ ಬರವಲ್ದ, ನನ್ನ ಕಾಲ ನನ್ನ ನಡಾನ ಹೋತ ಯವ್ವ ಹೋತು.
ಏ ಸಾಕ್ ಬಿಡ್ಲಿ, ಎಷ್ಟು ಸತ ಅಳತಿ? ಹಾಡ್ಯಾಡ್ಕೊಂಡು ಅಳಾಕತ್ತಾಳ ನೋಡ್ ಹಂಗ, ಏನಾಗೈತೆ ಅನ್ನಾರಂಗ. ಒಂದ್ ಈಟ್ ನೋವು ಆಗೈತಟ್ಟ ಎಷ್ಟು ಮಾಡ್ತಿ ಅದಕ್ಕ?
ಏನು ಒಂದ್ ಈಟ್ ನೋವ? ಒಂದ್ ಈಟ್ ನೋವು ಆಗೈತೆ. ಅದ ನೋವ ನಿಮಗಾಗಿದ್ರ ಗೊತ್ತಾಕಿತ್ತು. ನಾ ಎಂತಾ ಬರೇ ಬಿದ್ನಿಲೆ ದಪಾನ ಬಿದ್ನಿ. ಅದಕ್ಕ ಒಂದ್ ಈಟ್ ನೋವು ಅಂತೀರಿ. ನನ್ನ ನಡ ನೋವು ಆಗೈತಿ, ನನ್ನ ಕಾಲು ನೋವು ಆಗ್ಯಾವು, ನನಗೆ ಕುಂದ್ರಾಕ್ ಬರ್ವಲ್ದು, ಮಕ್ಕೊಳಾಕ್ ಬರ್ವಲ್ದು, ನಡಿಯಾಕ್ ಬರ್ವಲ್ದು, ಏನು ಮಾಡಾಕ ಬರ್ವಲ್ದು ನನಗ. ಇಷ್ಟೆಲ್ಲ ಆಗೈತಿ ಮತ್ತ ನಿಮಗ ನೋವಾಗಿಲ್ಲ ಅದಕ್ಕ ಇಟೋ ನೋವಾಗೈತಂತೀರಿ. ನೋಡು ನೋಡು ಮಕ ನೋಡ್ಕೊಂತ ಹೆಂಗ ನಿಂತಾರು. ಹೇಂತಿ ಬಿದ್ದು ಬಂದಾಳು, ನಡ ಮುರ್ಕೊಂಡಾಳು, ಕಾಲ್ ಮುರ್ಕೊಂಡಾಳು, ಆಕಿಗೆ ನಡಿಯಾಕ ಬರ್ವಲ್ದು, ಕುಂದ್ರಾಕ್ ಬರ್ವಲ್ದು, ಮಕ್ಕೊಳಾಕ್ ಬರ್ವಲ್ದು. ಡಾಕ್ಟರ್ನ ಕರೆಸ್ಬೇಕು, ಆಕಿನ್ ತೋರಿಸ್ಬೇಕನ್ನೋ ಏಟೇಟು ಇಲ್ಲೇ ಇಲ್ಲ ಅವ್ರಿಗೆ ಚಿಂತಿ. ನೋಡ್ಕೊಂತ ನಿಂತಾರ ನೋಡಯ್ಯವ್ವ ನನ್ನ ಗಂಡ.
ಲೇ ಲೇ ಗಂಟಲ್ದಾಗ ಮತ್ತ ಸಿಕ್ಕೊಂಡು ಹೋದ್ಗಿದಿ, ಹಗರ್ಕ ಮಾತಾಡು. ಏನ್ ಹಂಗ ಟ್ರೇನ್ ಹೋದಂಗಕತ್ತಲ್ಲಿ ಮಾತು ನೀನು? ಹಗರ್ಕ ಹೇಳಲಿ, ಏನ್ ಹಂಗ ಒಂದಾಳತಿ ಉಸುಲ್ ಹಿಡ್ಕೊಂಡು ಹೇಳ್ತಿಯಲ್ಲ. ಇಷ್ಟಕ್ಕೆಲ್ಲ ಡಾಕ್ಟರ್ ಎದಕ್ಕ? ಕಡಿಮೆ ಅಕ್ಕ ತಳ, ಏನಾಗಿಲ್ಲ. ನಡ ಗಿಡ ಮುರಿದಿದ್ರ ಕುಂದ್ರಾಕ್ ಬರ್ತಿತ್ತನ ನಿನಗೆ ಇಷ್ಟೊತ್ತಿಗೆ? ತಡ್ಕೊಳಕ್ ಆಕಿತ್ತನ? ತಡ್ಕೊಳಕ್ ಆಕಿದ್ದಿಲ್ಲ. ಏನಾಗಿಲ್ಲ, ಆರಾಮದಿ. ಒಂದಿಟ್ಟು ರೆಸ್ಟ್ ಮಾಡು. ಇವತ್ತೊಂದಿನ ಮಕ್ಕೊಂಬಿಡು, ನಾಳೆಗ್ ನೋಡು ನೀನು ಚೊಕ್ಕ ಆರಾಮಕ್ಕತಿ.
ಏನು ಏನಾಗಿಲ್ಲ ಅಂತೀರಿ? ನನ್ನ ನೋವು ನನಗಾಗೇತಲ್ಲಿ, ನಿಮಗಾಗಿದ್ರು ಗೊತ್ತಾಕಿತ್ತು. ಇಷ್ಟಕ್ಕೆಲ್ಲ ಡಾಕ್ಟರ್ ಎದಕ್ಕಂತೀರಿ? ನನಗ್ ನೋವು ತಡ್ಕೊಳಕ್ ಆಗ್ವಲ್ದಿಲ್ಲಿ. ನಿಮಗೇನು? ನಿಮಗೇನು? ನನಗ್ ಗೊತ್ತಾತು, ಈಗ ನನಗ್ ಗೊತ್ತಾತು. ನಾ ಆರಾಮಾಗುದ್ ನಿಮಗ್ ಇಷ್ಟ ಇಲ್ಲ, ಅದಕ್ಕೆ ಡಾಕ್ಟರ್ನ ಕರ್ಸ್ವಲ್ರಿ ನೀವು. ಈಕಿ ನಡ ಮುರ್ಕೊಂಡು ಕಾಲ್ ಮುರ್ಕೊಂಡು ಹಿಂಗ ಕಾಟಾದ ಮೇಲೆ ಮಕ್ಕೋಲಿಕ್ಕಿ ನಂದ ದರ್ಬಾರ್ ಮಾಡ್ಬೋದು ಅಂತ ಹೇಳಿ ನಿಮಗ ಪಿಲ್ಯಾನ ನಿಮ್ದು. ಅತ್ತಿಯರ ಏನಾತ್ರಿ ಹಿಂಗ್ಯಾಕ್ ಕುಂತೀರಿ? ಅಯ್ಯ ಬಾರ ಸೋಗ್ಲಾಡಿ ಬಾ, ನನ್ನ ಕಾಲ್ ಮುರ್ದ ನಿಮ್ಮ ಮಾವ, ನನ್ನ ನಡ ಮುರ್ದ ನಿಮ್ಮ ಮಾವ, ಎಲ್ಲ ಮಾಡಿದ ನಿಮ್ಮ ಮಾವ ನೋಡ. ನನ್ನ ಕರ್ಕೊಂಡು ಹೋಗಿ ಅಲ್ಲಿ ಕೆಡವಿ ನನ್ನ ಬೀಳಿಸಿ. ಅಯ್ಯೋ ಸೋಗ್ಲಾಡಿ ಏನ್ ಕೇಳ್ತೀಯ ಕತ್ತಿನ? ಅತ್ತಿಯರ ಹಂಗೆ ಹಾಡಾಡಕತ್ತೀರಿ? ಏ ಸೋಗ್ಲಾಡಿ, ಸಂಕಟ ತೋಡ್ಕೊಕತ್ತಾನೆ ನಾನು, ನನ್ನ ಸಂಕಟ ತೋಡ್ಕೊಳಕತ್ತಾನಿ. ನಿನಗ್ ಹಾಡ್ ಹಾಡ್ದಂಗ್ ಕೇಳ್ಸಾಕತ್ತತಿ. ಯಾಕ ಡ್ಯಾನ್ಸ್ ಮಾಡಿದಂಗ್ ಕಾಣ್ಸಾಕತ್ತಿಲ್ಲ ಕಣ್ಣಿಗೆ? ಕಣ್ಣಾಗ ಏನ್ ಇಟ್ಕೊಂಡಿ, ಕಿವ್ಯಾಗ ಏನ್ ಇಟ್ಕೊಂಡಿ? ನನ್ನ ಸಂಕಟ ನಾ ತೋಡ್ಕೊಕತ್ರ ಹಾಡ್ ಹಾಡ್ದಂಗ್ ಕೇಳ್ಸಾಕತ್ತಂತಿಕಿಗೆ.
ಸೌಜನ್ಯ ಏನಿಲ್ವಾ, ಹೊಲಕ್ ಹೊಂಟಿದ್ವಾ ಇಬ್ರು ಕೂಡಿ. ನಿನಗೆ ಹೇಳಿ ಹೋದಿವಲ್ಲ, ಹೊಲಕ್ ಹೋಗಿ ಅವ್ರಿಕಾಯಿ ಹರ್ಕೊಂಬರ್ತೀವಿ ಅಂತ ಹೇಳಿ ಹೊಂಟಿದ್ವಿ. ಅಲ್ಲಿ ಮಳಿ ಬಂದ ಮತ್ತ ರಾಡ್ ಆಗೈತೆ ಎಲ್ಲ ರೋಡ್. ಅಲ್ಲಿ ಹಗರ್ಕ ದಾಟ್ ಅಂತ ಹೇಳಿ ದಾಟ್ಸಾಕತ್ತಿದ್ನಿ. ನಾ ದಾಟಿ ಮುಂದ್ ನಿಂತಾನೆ ಬಾ ಅಂತ ಹೇಳಿ ಕೈ ಹಿಡ್ಕೊಂಡನಿ. ಅಲ್ಲಿ ಒಂದ್ ಈಟ್ ಇಷ್ಟಂದ್ರ ಒಂದ್ ಈಟ್ ಐತದ, ಅದನ್ನ ದಾಟಾಕ್ ಬರ್ಲಿಲ್ಲ ಈಕಿಗೆ. ದಪಾನ ಬಿದ್ಲ. ಒಂದ್ ಟನಕ್ ಅಂತ ಜಿಗ್ದಿದ್ರ ಹಾಕಿತ್ತದ. ಸಣ್ಣ ಹುಡುಗರು ಅಂತ ಸಣ್ಣ ಹುಡುಗರು ದಾಟ್ತಾರ ಅದನ್ನ ರೋಡು. ಈಕಿಗೆ ದಾಟಕ್ ಆಗ್ಲಿಲ್ಲ ನೋಡು. ಒಂಚೂರು ಬಿದ್ದಾಳಟ, ಅದಕ್ಕೆ ಇಷ್ಟೆಲ್ಲ ಮಾಡಾಕತ್ತಾಳ, ಹಾಡ್ಯಾಡ್ಕೊಂಡು ಅಳಾಕತ್ತಾಳ ನೋಡದಕ್ಕ.
ಏ ತನ್ನ ಕಂಜಿಗಿಬೇಕಂತ, ತನ್ನ ಕಂಜಿಗ್ಯಾಕ ನಾ ಏನ್ ಮಂಗ್ಯ ಮನುಷ್ಯಾಳ್ ನಾನು? ಈಟ ಈಟ ಐತಂತಿರಲ್ರಿ, ರೋಡೆಲ್ಲ ರಾಡಿಯಾಗಿ ಗುಂಡಿ ಬಿದ್ದಾವಲ್ಲೇ ದೊಡ್ಡ ದೊಡ್ಡ, ಕೆರಿ ಅಕ್ಕಾವ್ ಕೆರಿ ಅಂತ ಗುಂಡಿ ಬಿದ್ದವು. ನಾ ಹೇಳಿನಿ, ಕೈಲೇ ಕಡ್ಡಿ ಕೊಟ್ಟು ಹೇಳಿನಿ, ನಾವಲ್ಯ ನಾವಲ್ಯ ಹೊಲಕ್ ಬರಾಕಂತ ಹೇಳಿ. ನೀವ ನೀವ ನನ್ನ ಜೋಡ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ನನ್ನ ಬೀಳಿಸಿ ಕರ್ಕೊಂಡು ಬಂದಾರ. ಇದಕ್ಕೆಲ್ಲ ನೀವ ಕಾರಣ. ಅತ್ಯಾರ ನೀವು ಬಿದ್ರೆ ಅದ್ ಹೆಂಗ್ ಬಿದ್ರಿ ಅತ್ಯಾರ? ಏನಿನ ಮಾರ್ಯಾಗನ ಈಗ ಹೆಂಗ್ ಬಿದ್ನಿ ಅಂತೇಳಿ ತೋರಿಸ್ಲೇನ ನಿನಗ? ಮತ್ತೊಮ್ಮೆ ಬಿದ್ದ ಲೇ, ನಾ ಬಿದ್ದ ಮೊದ್ಲ ನಡ ಮುರ್ಕೊಂಡನಿ, ಕಾಲ್ ಮುರ್ಕೊಂಡನಿ, ನನ್ನ ಸಂಕಟ ನನಗ. ನೀವು ಮತ್ತೆ ಮ್ಯಾಗಿಂದ ಮಾತಾಡ್ಸಿ ಮಾತಾಡ್ಸಿ ಮತ್ತಟ್ಟು ಸಂಕಟ ಮಾಡಾಕತ್ತೀರಿ. ಹೇಳ ನಿಮ್ಮ ಮಾವ ಹೇಳ, ಡಾಕ್ಟರ್ನ ಕರ್ಕೊಂಡು ಬಾ ಅನ್ನ. ಯವ್ವ ನನ್ನ ನಡಾನ, ಯವ್ವ ನನ್ನ ಕಾಲ, ಯವ್ವ ನಿಗರ್ ಹಿಡದ ಯವ್ವ ನನ್ನ ಗಂಡ ನನ್ನ. ನಾವಲ್ಲಿ ವಲ್ಲಿ ಅಂದ್ರು ನನ್ನ ಕರ್ಕೊಂಡು ಹೋಗಿ ನನ್ನ ಬೀಳಿಸಿ ನನ್ನ ನಿಗರ್ ಹಿಡದ ಯವ್ವ ನನ್ನ ಗಂಡ. ನಾವಲ್ಲಿ ಅಂತೇಳಿ ಅಟ ಚಂದ ಮಕ್ಕೊಂಡ್ ನಿದ್ದಿ ಮಾಡಾಕತ್ತಿದ್ನಿ ಯವ್ವ ನಾನು. ನಾವಲ್ಲಿ ಅಂದ್ರು ನನ್ನ ಕರ್ಕೊಂಡು ಹೋಗಿ ಅಲ್ಲಿ ರಾಡ್ಯಾಗ ಬೀಳಿಸಿ ನನ್ನ ನಿಗರ್ ಹಿಡ್ದ ಯವ್ವ ನನ್ನ ಗಂಡ. ನಾ ಆರಾಮಿರುದ್ ನೋಡಾಕ ಆಗುದಿಲ್ಲ ಯವ್ವ ನನ್ನ ಗಂಡಗ. ನನ್ನ ಮ್ಯಾಲ ಬಾಳ ಸಂಕಟ ಐತೆ ಯವ್ವ ನನ್ನ ಗಂಡಗ. ನನ್ನ ನಿಗರ್ ಹಿಡ್ದ ಯವ್ವ ನನ್ನ ಗಂಡ.
ಲೇ ಲೇ ಹಾಡು ಬ್ಯಾಡ್ಲಿ, ನಿನ್ ಹಾಡು ಕೇಳಿ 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 ಸಾಕಾತ್ ನನಗ. ಹಾಡಾಕ್ ಹೋಗ್ಬ್ಯಾಡ್ಲಿ. ಆತ ಈಗೇನು ಡಾಕ್ಟರ್ಲೋ ಕರ್ಕೊಂಡ್ ಬರ್ತಾನಿ, ನೀ ಮಾತ್ರ ಹಾಡಾಕ್ ಹೋಗ್ಬೇಡ.
ಅಯ್ಯಯ್ಯ ನೋಡ್ರಿ, ನಾನು ಹೇಳ್ಕೊಕತ್ರ ಹಾಡ್ತಿ ಅಂತಾನ ನನ್ನ ಗಂಡ. ನಾ ಬಾಯಿ ಬಿಟ್ರೆ ನನಗ್ ಸೇರುವುದಿಲ್ಲ ನನ್ನ ಗಂಡ. ನಾ ಆರಾಮಾಗುದು ಬ್ಯಾಡ ನನ್ನ ಗಂಡಗ. ನಾ ಹಿಂಗ ಕಾಲ್ ಮುರ್ಕೊಂಡು, ನಾ ಹಿಂಗ ನಡ ಮುರ್ಕೊಂಡು ಕಾಟಾದ್ಮೇಲೆ ಮಕ್ಕೊಂಡಿದ್ರ ಅವ್ನ್ ಚಲೋ ಅಕ್ಕತೆ ನನ್ನ ಗಂಡಗ. ಇಷ್ಟೆಲ್ಲ ಆದ್ರೂನು ಇನ್ನ ಡಾಕ್ಟರ್ನ ಕರ್ಕೊಂಡು ಬರವಲ್ಲ ನನ್ನ ಗಂಡ. ನನ್ನ ನಿಗರ್ ಹಿಡದ ನನ್ನ ಗಂಡ.
ಆತ ಆತ ಹೊಕ್ಕನಿ, ಸದ್ಯ ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತಾನಿ, ನೀ ಮಾತ್ರ ಹಾಡಾಡ್ಬೇಡ. ಇಲ್ಲೇ ನಿಂತ್ನಿ ಅಂದ್ರೆ ಹುಚ್ಚ ಕನ್ಯಾ ಆಕಿ. ಹಾಡು ಕೇಳಿ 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 ಈಗ ಕರ್ಕೊಂಡ್ ಬರ್ತಾನೆ ಡಾಕ್ಟರ್ನ.
ಅತ್ಯಾರ ಬಾಳ್ ಚಂದ ಹಾಡಾಕತ್ತೀರಿ ನೋಡ್ರಿ ಅತ್ಯಾರ. ಹಾಡ್ರಿ ಅತ್ಯಾರ, ಇನ್ನೊಂದಿಟ ಕೇಳ್ತೇನ್ರಿ ನಾನು. ಮಾವಾರ್ ಕೇಳಲಿಕ್ಕೇನ್ರಿ ಅತ್ಯಾರ, ನೀವು ಬೇಜಾರ್ ಮಾಡ್ಕೋಬೇಡ್ರಿ. ನೀವು ಹಾಡ್ರಿ ಅತ್ಯಾರ, ನಾ ಕೇಳ್ತೇನಿ. ಲೇ ಸೋಗಲಾಡಿ ಜಾಡ್ಸಿ ಒದಿಲೇನ? ಕಾಲ್ ಬೇರೆ ಸರಿ ಇಲ್ಲ ಜಾಡ್ಸಿ ಒದ್ಯಾಕ ನಿನ್ನ. ಮತ್ತೆ ನೋಡ್ ನಿನ್ನ, ನಾ ಸಂಕಟ ಹೇಳ್ಕೊಕತ್ರ ಹಾಡ್ ಚಂದ ಹಾಡ್ತಾನಂತ. ಏ ಬಿಡಾಡಿ ಊರ್ ಬಿಡಾಡಿ, ಏನ್ ಜೋಡಾದೆ ನನಗ? ಹೋಗ್ ಬಂದಿಟ್ಟು ಚಾರ ಮಾಡೋಗು. ಹಾಲು ಕಿಸ್ಕೊಂಡ್ ಮಕ ಮಕ ನೋಡಾಕತ್ತೆಲ್ಲ. ಅತ್ತಿ ಬಿದ್ದು ಬಂದಾಳು, ನಡ ಮುರ್ಕೊಂಡ್ ಬಂದಾಳು, ಕಾಲ್ ಮುರ್ಕೊಂಡ್ ಬಂದಾಳು. ಕುಡಿಯಾಕ ತಿನ್ನಾಕ ಒಂದಿಟ್ಟು ಏನಾರ ಕೊಡುನು ಪಾಪ ಅನ್ನೋದಿಲ್ಲ. ಬಂದ್ ನಿಂತಾಳಿಲ್ಲಿ ಹಲ್ಲು ಕಿಸ್ಕೊಂಡು. ಖುಷಿ ಆಗಿದ್ದಿತ್ತಿಕಿಗೆ ನಾ ನಡಾನ ಕಾಲ್ನ ಮುರ್ಕೊಂಡ್ ಬಂದಿದ್ದು. ಹಿಂಗ ನಡ ಕಾಲು ಮುರ್ಕೊಂಡ್ ನಾ ಕಾಟಾದ ಮೇಲೆ ಬಿದ್ದಿದ್ರ ಮತ್ತಿಕಿಗೆ ಮನಿ ಎಲ್ಲ ಇಕಿದ ಆಗ್ಬಿಡ್ತತಿ, ಈಕಿ ದರ್ಬಾರ ನಡಿತೈತಿ. ಹೇಳಾರಿರುದಿಲ್ಲ ಕೇಳಾರಿರುದಿಲ್ಲ. ಮಾವ ಸೊಸಿ ಇಬ್ರದು ಪಿಲಿಯಾನ್ ನಿಮ್ಮದು ನನಗ್ ಗೊತ್ತೈತಿ. ಬೇಕಂತ ಬೇಕಂತ ಮಾಡೀರ್ ನೀವ್ ಇದನ್ನ. ಅತ್ಯಾರ ನೀವು ಬಿದ್ದಾಗ ನಿಮಗ ಕಾಲಿಗೆ ಮತ್ ನಡು ಕಷ್ಟ ನೋವಾತನ್ರಿ, ಬಾಯಿಗೆ ನೋವು ಆಗ್ಲಿಲ್ಲನ್ರಿ ಅತ್ಯಾರ? ಲೇ ಸೋಗಲಾಡಿ, ಇನ್ನೊಂದು ಮಾತು ಮತ್ತೆ ಏನಾರ ಕೇಳಿದಿ? ಅಲ್ಲಿ ನೋವಾತನ ಇಲ್ಲಿ ನೋವಾತನ, ಹೆಂಗ್ ಬಿದ್ರಿ ಹಂಗ್ ಬಿದ್ರಿ ಅಂತೇಳಿ ಏನಾರ ಒಂದು ಕೇಳಿದಿ ಮತ್ತೆ ಜಾಸ್ತಿ ಒದ್ದ ಬಿಡ್ತಾನೀಗ. ಹೋಗ್ಲೇ ಒಳಗ್ ಹೋಗ್ಲೇ ಸೋಗಲಾಡಿ. ಆತ್ ಬಿಡ್ರಿ ಅತ್ಯಾರ, ಹೊಕ್ಕನ ಅಷ್ಟೇ ಯಾಕೆ ಇದನ್ನ ಮಾಡ್ಕೋತೀರಿ? ಆತ್ ತಗೋರ್ ಹೊಕ್ಕನ, ಈಗೇನೇ ಚಾ ಬೇಕ್ರ ನಿಮಗ? ಆತ್ ತಗೋರಿ, ಮಾಡ್ಕೊಂಡ್ ಬರ್ತಾನೆ. ಇವ್ರಿಗೆ ನಾವೇನ್ ಬೀಳ್ ಅಂದಿದ್ವಿ, ತಾವ ಬಿದ್ದು ಬಂದಾರು ಮತ್ತೆ ನಮಗಂತಾರ. ಆ ದೇವ್ರ ಕಾಲು ಮತ್ತ ಇದನ್ನ ನಡಾನ ನೋವು ಮಾಡ್ಯಾನ, ಬಾಯಿ ಒಂದಿಟ್ಟು ಏನಾರ ಮಾಡ್ಬಾರ್ದ? ಏನ ಗುಣಗಾಕತ್ತೆಲ್ಲ ಗುಣಗುಣೇಶ್ವರಿ? ಏನ್ ಇಲ್ರಿ ಅತ್ಯಾರ, ಚಾ ತಗೊಂಬರ್ತಂತಡ್ರಿ.
ಏ ಸೋಗ್ಲಾಡಿ, ನಿಮ್ಮ ಮಾವನ್ ನೋಡ, ಡಾಕ್ಟರ್ ಕರ್ಕೊಂಡ್ ಬರಾಕ್ ಹೋದ, ಅತ್ತ ಹೋದನ ನೋಡ, ಇನ್ನ ಬರ್ಲಿಲ್ಲ. ಅತ್ಯಾರನ ಚಾ ಮಾಡಕತ್ತನ್ರಿ. ಈಗ ಚಾ ಮಾಡ್ಲೇನ್ ಮಾವಾರ್ ನೋಡ್ಲರಿ? ಒಂದ್ ಹೇಳ್ರಿ ಅತ್ಯಾರ, ಎರಡು ಮಾಡಂದ್ರ ಎತ್ತಾಗ ಮಾಡ್ಬೇಕ್ರಿ ನಾನು? ಒಬ್ಬಕ್ಕೆ ಅದನ್ರಿ ನಾನು. ಏ ಸೋಗ್ಲಾಡಿ, ಇಂಥದಕ್ಕ ಕಾಯಕತ್ತಿದ್ದಿ ಕಾಂತತ್ ನೀನ. ಮಾಡ ಮಾಡ ನೀನ, ಒಂದಿಟ ನನ್ನ ಕಾಲು ನನ್ನ ನಡ ಸುದ್ದಾಗ್ಲಿ ಮಾಡ್ತ ನೀನ. ಏ ಚಾ ಮಾಡಿ ನೋಡು. ಹಾ ತಡ್ರಿ, ಮತ್ತ ಚಾ ಮಾಡಿ ನೋಡಂದ್ರ ಚಾ ಮತ್ತ ಒಂದ್ 5 ನಿಮಿಷ ಬ್ಯಾಡನ ಮಾಡಕ. ಈ ಸದ್ಯ ಈಗ ಬಂದ ನಿನ್ನ ಒಂದ್ ಸೆಕೆಂಡ್ ಆಗಿಲ್ಲ, ಈಗ ಮತ್ತೆ ಚಾ ಮಾಡು ನೋಡು ಅಂತ ನಿಂತಿರಲ್ಲ. ತಡ್ರಿ ತಡ್ರಿ, ನೋಡ್ತಾನ ಒಂದಿಟ ಕುಂದ್ರಿ, ಆರಾಮ್ ಕುಂದ್ರಿ ನೀವು. ಬರ್ತಾರ ಅವ್ರ ಡಾಕ್ಟರ್, ಎದಕ್ಕೆ ಟೆನ್ಷನ್ ಮಾಡ್ಕೋತೀರಿ? ಊರು ಸೋಗಲಾಡಿ ಆರಾಮ್ ಕುಂದಿರ್ಬೇಕಂತ ನನ್ನ ನೋವು ನನಗಿಲ್ಲೇ, ಆರಾಮ್ ಕುಂದಿರ್ ನೀವು, ಬರ್ತಾರಂತ. ಮಾಡ್ರಿ ನೀವಿಬ್ರು ಮಾವ ಸೊಸಿ ಎಟ್ ಮಾಡ್ತೀರ ಮಾಡ್ರಿ ನೀವು, ಒಂದೀಟನ ಆರಾಮ್ ಆಗ್ಲಿ ಐತಿ ನಿಮಗ. ನೀವು ಒಬ್ರ ಬರಾಕತ್ತೀರಲ್ಲ, ಡಾಕ್ಟರ್ ಎಲ್ಲಿ? ಡಾಕ್ಟರ್ನ ಕರ್ಕೊಂಡ್ ಬರೋಗ್ರಿ ಅಂದ್ರೆ ಎದಕ್ ಹೋಗಿದ್ರಿ ನೀವು? ಎಲ್ಲಿ ಅದಾರ ಡಾಕ್ಟರ್?
ತಡಿಲಿ ಹೇಳ್ತನಿ, ಎಷ್ಟ್ ಯಾಕೆ ಬಾಯ್ ಮಾಡ್ತಿ? ಹಂಗ ಚಿಟ್ಟ ಚಿಟ್ಟ ಚೀರತಾಳ್ ನೋಡು, ಹಗರ್ಕ ಮಾತಾಡು. ಮನ್ಷ್ಯಾಗ ಒಂದಿಟ್ಟು ಸಮಾಧಾನ ಅನ್ನೋದು ಇರ್ಬೇಕು. ಹಂಗೆಲ್ಲ ಚಿಟ್ಟ ಚಿಟ್ಟ ಚೀರಾಕ್ ಹೋಗ್ಬಾರ್ದು, ಗಡಿಬಿಡಿ ಮಾಡ್ಬಾರ್ದು. ಸಮಾಧಾನ್ಲೆ ಹಗರ್ಕ ಮಾತಾಡ್ಬೇಕು. ಮನ್ಷ್ಯಾನಂತೆ ಒಂದಿಟ್ಟು ಸಮಾಧಾನ, ಪ್ರೀತಿ, ವಿಶ್ವಾಸ, ಶಾಂತಿ ಇಂಥದ್ ಇರ್ಬೇಕು. ಎಲ್ಲದಕ್ಕೂ ಸಿಟ್ಟು ಮಾಡ್ಕೋದು, ಗಡಿಬಿಡಿ ಮಾಡುದು ಹಂಗೆಲ್ಲ ಮಾಡಬಾರ್ದು. ಏನ ಹೇಳುದು ಅರ್ಥ ಆಗಕತ್ತತಿ ನಿನಗ?
ಯವ್ವೋ, ನಾ ಒಂದ್ ಕೇಳಿರ್ ತಾವ್ ಒಂದ್ ಹೇಳ್ತಾರೆ. ನಾ ಏನ್ ಕೇಳಾಕತ್ತನಿ, ನೀವೇನ್ ಹೇಳಾಕತ್ತೀರಿ? ನನಗೇನ ಪಾಠ ಮಾಡಕತ್ತೀರಿ? ಶಾಂತಿಯಿಂದ ಇರ್ಬೇಕಂತ ನನಗೆಲ್ಲ ಗೊತ್ತೈತಿ, ನನಗೇನ್ ಹೇಳೋದ್ ಬೇಕಾಗಿಲ್ಲ ನೀವು. ಈಗ ಡಾಕ್ಟರ್ ಎಲ್ಲದಾರ ಹೇಳ್ರಿ ಮೊದ್ಲ.
ನೋಡ್ದ, ಈಗರ ಹೇಳಿ ಒಂದಿಟ್ಟು ಸಮಾಧಾನ್ಲೆ ಇರ್ಲಿ ಅಂತೇಳಿ ಮತ್ತೆ ಚೀರ್ತಾಳ.
ಏರಿ, ಎದಕ್ಕ ಸಮಾಧಾನ ಸಮಾಧಾನ ನಿಂತೀರಿ? ನನಗ ಮೊದ್ಲೇ ತಲಿ ಕೆಟ್ಟತೆ, ಈಗ ಮತ್ತಟ್ಟು ನನ್ನ ತಲಿ ಕೆಡ್ಸಾಕ್ ಹೋಗ್ಬೇಡ್ರಿ. ನನಗ್ ನಡ ನೋವಾಗೈತಿ, ಕಾಲ್ ನೋವಾಗ್ಯಾವು, ನನ್ನ ಸಂಕಟದಾಗ ನಾ ಕುಂತನಿ, ಬಂದ ಸಮಾಧಾನ ಅಂತ. ಆ ಹಲ್ಕಟ್ಟ ಬೇಡ ಡಾಕ್ಟರ್ ಇಲ್ಲದನವ ಬರ್ತಾನಂತ ಇಲ್ಲಂತ, ಬಾಡೆ ಯಾವಾಗ ಬರ್ತಾನಂತ.
ಏನಂದ್ರಿ ಅವ್ರು? ಡಾಕ್ಟ್ರ ಬಂದ್ರೆ ನೀವು? ಇಲ್ರಿ, ಆಕೆ ಏನ ಅನ್ನಕತ್ತಿದ್ಲರಿ ಬ್ಯಾರೆ ಅಲ್ಲಿ ಹೊಲದಾಗ ಏನ ಇದನ್ ಮಾಡ್ಯಾರಂತ್ರಿ, ಕಳ್ತನ ಮಾಡ್ಯಾರಂತ, ಅವ್ರಿಗೇನ ಅನ್ನಕತ್ತಿದ್ಲರಿ ಆಕೆ. ಬರ್ರಿ ಡಾಕ್ಟ್ರ ಬರ್ರಿ, ಬರ್ರಿ. ಓ ಹೌದಾ, ಏನಮ್ಮ ಏನಾಗೈತಿ?
ಅಯ್ಯ ಡಾಕ್ಟ್ರ, ಏನ್ ಹೇಳಿ ಏನಾಗೈತಂದ್ರ ಏನ್ ಹೇಳ್ರಿ ನಾನು? ನನ್ನ ಗಂಡ ನನ್ನ ನಿಗರ್ ಹಿಡಿದ್ರಿ ಡಾಕ್ಟ್ರ. ನಾವ್ ಅಲ್ಲಿ ಒಲ್ಲಿ ಅಂದ್ರು ನನ್ನ ಕರ್ಕೊಂಡ್ ಹೋಗಿ ನಿಗರ್ ಹಿಡಿದ್ರಿ ನನ್ನ ಗಂಡ.
ಯಾಕಮ್ಮ ಏನಾತು? ಎಲ್ಲಿ ಕರ್ಕೊಂಡು ಹೋಗಿದ್ರು ನಿಮ್ಮ ಗಂಡ? ಏನ್ ಮಾಡಿದ್ರು ನಿಮ್ಮ ಗಂಡ? ಹೆಂಗ ನಿಗರ್ ಹಿಡಿದ್ರು ನಿಮ್ಮ ಗಂಡ?
ಮಾವಾರ ಎಲ್ಲಿಂದ ಹಿಡ್ಕೊಂಡ್ ಬಂದಿರಿ ಡಾಕ್ಟರ್ನ? ಅತ್ತಿಯಾರ ಹೆಂಗ್ ಹೇಳ್ತಾರಲ್ಲ ಹಂಗ ಹೇಳಾಕತ್ತಾರ ನೋಡ್ರಿ ಇವ್ರ. ಎಷ್ಟ್ ಚಂದ ಹಾಡ್ ಹಾಡ್ತಾರಲ್ರಿ ಇಬ್ರು, ಬಾರಿ ಕಾಮಿಡಿ ಐತ್ ನೋಡ್ರಿ ಇದು.
ಏ ಸುಮ್ಮನೆ ಇರುವ, ಆಕಿ ಒಬ್ಬಾಕಿ ಹಾಡೋದನ್ನ ಕೇಳಾಕ ಆಗ್ವಲ್ದು, ಆಕಿ ಕೂಡ ಮತ್ತೆ ಈ ಡಾಕ್ಟರ್ನು ಚಲೋ ಹಚ್ಕೊಂಡ್ರು ನೋಡು. ಏನೇ ಇದು ಸರ್ಕಸ್ ಕಂಪ್ನಿ ಆಗೈತ್ ನೋಡ್ ನಮ್ಮ ಮನಿ ಅನ್ನೋದು. ಎಲ್ಲಿ ಇಲ್ಲಿ ಬರಾರಟ್ರು ಹಿಂಗ ಇರ್ತಾರನ ಅಂತ ನಾನು. ಡಾಕ್ಟ್ರೆ ಚಂದಗೆ ಕೇಳ್ರಿ, ಹಂಗ್ಯಾಕ್ ಇದನ್ ಮಾಡಾಕತ್ತೀರಿ? ಆಕಿ ಹಂಗ ಹಾಡ್ ಹಾಡ್ತಾಳ ಅಂತೇಳಿ ನೀವು ಹಾಡ ಹಾಡಾತಿರಲ್ರಿ, ಕೇಳ್ರಿ ಚಂದಗೆ. ಹಾ ಹಾ ಕೇಳ್ತೇನ್ ತಡ್ರಿ, ಅವ್ರು ಚಂದಗೆ ಹೇಳಾತಿದ್ರಲ್ರಿ, ಅದ ಫ್ಲೋನ್ಯಾಗ ಕೇಳಿನ್ರಿ ನಾನು, ಕೇಳ್ತೇನ್ ತಡ್ರಿ. ಹಾ ಹೇಳ್ರಿ ಅಮ್ಮ, ಏನಾತು?
ಅಯ್ಯ ಡಾಕ್ಟ್ರ, ಎಷ್ಟ್ ಸತ ಹೇಳ್ಬೇಕು ನಿಮಗ? ನನ್ನ ಗಂಡ ನನ್ನ ನಿಗರ್ ಹಿಡ್ದ, ನಾವ್ ಅಲ್ಲಿ ಒಲ್ಲಿ ಅಂದ್ರು ಕರ್ಕೊಂಡ್ ಹೋಗಿ ನನ್ನ ಬೀಳಿಸಿ ನನ್ನ ಸೊಂಟ ನನ್ನ ಕಾಲು ಎಲ್ಲಾ ಮುರಿದ.
ಎಲ್ಲಿ ಅದ್ನ ಚಂದಗೆ ಹೇಳಲಿ, ನಿನ್ನ ಕಾಲರ ಬೀಳ ಇನ್ನ ಒಂದಿಟ್ ಚಂದಗೆ ಹೇಳು. ಹಾಡ್ ಹಾಡ್ಬೇಡ, ನನ್ನ ಕೇಳಿ ಕೇಳಿ ಸಾಕಾತು, ಹಾಡ್ ಹಾಡ್ಬೇಡ.
ಅಯ್ಯಯ್ಯ ಡಾಕ್ಟ್ರ, ನೋಡ್ರಿ ಡಾಕ್ಟ್ರ, ನನ್ನ ಗಂಡ ಹೆಂಗ್ ಮಾಡ್ತಾನ ನೋಡ್ರಿ ಡಾಕ್ಟ್ರ. ನನ್ನ ಕಾಲು ಮುರಿದ್ರಿ ಡಾಕ್ಟ್ರ, ನನ್ನ ನಡ ಮುರಿದ್ರಿ ಡಾಕ್ಟ್ರ, ಈಗೆಲ್ಲ ಮುರಿಮಟ ಮುರಿದು ಈಗ ಹೆಂಗ್ ಮಾತಾಡ್ತಾರ ನೋಡ್ರಿ ಡಾಕ್ಟ್ರ, ನನ್ನ ನಿಗರ್ ಹಿಡಿದ್ರಿ ಡಾಕ್ಟ್ರ.
ಲೇ ಲೇ ಲೇ, ನನ್ನ ತಲಿ ಕೆಟ್ಟ ಹೊಂಟತ. ಈಗ ನಾನ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಮಕ್ಕೊಂಡ್ಬಿಡ್ತೇನೆ ನೋಡತ್ತಾಗ ಹಾಸು ತಗೊಂಡು. ಕೇಳಾಕ ಆಗವಲ್ದು ನನಗ, ಕಿವ್ಯಾಗ ತೂತ ಬೀಳ್ತದ ನನಗ. ಹಾಡ್ ಹಾಡ್ಬ್ಯಾಡ್ಲಿ, ಹಾಡ್ ಹಾಡ್ಬೇಡ, ನಿನ್ನ ಕೈ ಮುಗಿತೇನಿ ಹಾಡ್ ಹಾಡ್ಬೇಡ, ನಿನ್ನ ಕಾಲು ಮುಗಿತೇನಿ ಹಾಡ್ ಹಾಡ್ಬೇಡ. ಹಂಗ ಹೇಳು ಏನಾಗೈತಂತ ಹಂಗ ಹೇಳು, ಹಾಡ್ ಹಾಡ್ಬೇಡ.
ಅಯ್ಯಯ್ಯ ಡಾಕ್ಟ್ರೆ, ನೋಡ್ರಿ ಡಾಕ್ಟ್ರೆ, ಹೆಂಗ್ ಮಾಡ್ತಾನ ನೋಡ್ರಿ ಡಾಕ್ಟ್ರೆ ನನ್ನ ಗಂಡ ನನಗ.
ಅಯ್ಯಯ್ಯ ಅಮ್ಮ, ನಿಮಗೇನಾಗೈತೆ ಅಮ್ಮ, ಏನಾಗೈತೆ ಹೇಳ್ರಿ ಅಮ್ಮ, ಆಮೇಲೆ ಹಾಡ್ ಹಾಡ್ರಿ ಅಮ್ಮ.